ನಿಮ್ಮ ಚಾನಲ್ ಮುಖಾಂತರ Mulbagal ತಾಲೂಕಿನ ನಮ್ಮ MG ಮಾರ್ಕೆಟಿಂದ ಗ್ರಾಹಕರಿಗೆ ಯುಗಾದಿ ಶುಭಾಶಯಗಳು. ಮತ್ತು ಅದೇ ಥರ ರಂಜಾನ್ಗೆ ಅಲ್ಪಸಂಖ್ಯಾತರಿಗೆ ನಿಮ್ಮ ಚಾನಲ್ ಪ್ರಕಾರ ಅವ್ರಿಗೂ ಶುಭಾಶಯಗಳು. ನಮ್ಮದು ಓಪನ್ ಆಗಿ 2 ತಿಂಗಳಾಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಈ ಏರಿಯಾದಲ್ಲಿ ಯಾವುದು ದೊಡ್ಡದಾಗಿ ಒಂದು ಮಾರ್ಟ್ ಇಲ್ಲದೆ ಇರೋದ್ರಿಂದ ಒಂದು ಮಾರ್ಟ್ ಮಾಡಿದ್ವಿ. ನಾವು 30 ವರ್ಷದಿಂದ ಟೊಮೊಟೊ ಮಾರ್ಕೆಟು ನಡೆಸ್ತಾ ಇದ್ವಿ. ಅದರಿಂದ ಒಳ್ಳೆ ಮಾರ್ಕೆಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಮಾಡಿದ್ದೀವಿ. ಈ ಯುಗಾದಿ ಹಬ್ಬಕ್ಕೆ ಏನು ಹಬ್ಬಕ್ಕೆ ಬೇಕೋ ಎಣ್ಣೆ, ಸಕ್ಕರೆ, ಬೇಳೆ, ಬೆಲ್ಲ, ಇವೆಲ್ಲ ಕೆಲವೆಲ್ಲ ಅಕ್ಕಿ, ಇವೆಲ್ಲ ಒಳ್ಳೆ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಆಗದೆಲ್ಲ ಮಾಡ್ಬೇಕಂದ್ರೆ ಮೊದಲಿಂದ ನಾನೊಂದು ಟೊಮೊಟೊ ಮಂಡಿ ಮಾಡಿದ್ದೆ, ಎಲ್ಲ ಮಾಡಿದ್ದೆ. ಅದು ಕಾರಣಾಂತರಗಳಿಂದ ಏನು ಹೆಚ್ಚು ಕಮ್ಮಿ ಆಗಿತ್ತು. ಮತ್ತೆ ನಾವು ಮಾಡಬೇಕು ಅಂತ ಒಂದು ಇದು ಈ ಭಾಗದಲ್ಲಿ ಮಾಡ್ಬೇಕು ಅಂತ ಮಾಡಿದ್ದೀವಿ.
ಜನಕ್ಕೆ ಒಳ್ಳೆ
ಜನಕ್ಕೆ ಒಳ್ಳೆ ಇದಾಗಲಿ ಅಂತ ಮಾಡಿದ್ವಿ.
ಒಳ್ಳೆ ಐಟಮ್ ಕೊಡಬೇಕು.
ಒಳ್ಳೆಯದು ಕೊಡಬೇಕು, ಒಂದು ಇದು ಮಾಡಬೇಕು ಅಂತ ಮಾಡಿದ್ವಿ.
ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಚೆನ್ನಾಗಿದೆ, ರೆಸ್ಪಾನ್ಸ್ ಬಂದಿದೆ, ಕಸ್ಟಮರ್ಸ್ ಎಲ್ಲ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ.
ಬನ್ನಿ ತೋರಿಸ್ತಾ ಬನ್ನಿ, ಐಟಮ್ ಏನೇನಿದೆ ತೋರಿಸ್ತಾ ಬನ್ನಿ. ಇಲ್ಲಿ ಏನೇನು ಐಟಮ್ಸ್?
ಐಟಮ್ ಎಲ್ಲ ಡ್ರೈ ಫ್ರೂಟ್ಸ್ ಇದೆ. ಎಲ್ಲ ಮಾಲಲ್ಲಿ ಏನು ಸಿಗ್ತದೋ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ವಿಧವಾದ ವಸ್ತುಗಳು, ಮದುವೆಗಾಗ್ಬೋದು, ಒಂದು ಸಮಾರಂಭ ಆಗ್ಬೋದು, ಬೇರೆ ಸಮಾರಂಭಗಳು ಎಲ್ಲದಕ್ಕೂ ಏನು ಬೇಕೋ ಎಲ್ಲ ಸಿಗ್ತವೆ ಒಂದೇ ಕಡೆ. ಒಳ್ಳೆ ರೇಟ್ಗಳು ಸಿಗ್ತವೆ. ಡ್ರೈ ಫ್ರೂಟ್ ಆಗ್ಬೋದು, ಇವಾಗ ಬೆಲ್ಲ ಎಲ್ಲ ಇದೆ ಹಬ್ಬಕ್ಕೆ. ಈ ಹಬ್ಬಕ್ಕೆ 49 ರೂಪಾಯಿ. ಒಳ್ಳೆ ನಾಟಿ ಬೆಲ್ಲ. ಇದು ರಾಯಲ್ ಬುಲೆಟ್ ಅಂತ ರೈಸು. ಎಲ್ಲ ಡಿಸ್ಪ್ಲೇ ಇರ್ತದೆ, ಎಲ್ಲ ಕಂಪ್ಯೂಟರೈಸ್ಡ್ ಬಿಲ್ಲು.
ತೊಗರಿಬೇಳೆ ಏನು
ತೊಗರಿಬೇಳೆ 150 ರೂಪಾಯಿ ಆಫರ್ ತೊಗರಿ ಬೇಳೆದು.
ಹಬ್ಬಕ್ಕೆ
ಹಬ್ಬಕ್ಕೋಸ್ಕರ ಬಂದು 150 ರೂಪಾಯಿ ಹಬ್ಬಕ್ಕೆ ತೊಗರಿಬೇಳೆ ತೂರ್ದಲ್ಲ.
ಒಳ್ಳೆ ಬ್ರ್ಯಾಂಡೆಡ್ ಐಟಮ್.
ಎಲ್ಲ ಬ್ರಾಂಡೆಡ್ ಅದು, ಎಲ್ಲ ಓಪನ್ ಆಗಿ ಇದೆಯಲ್ಲ. ಸಕ್ಕರೆ 39 ರೂಪಾಯಿ ಶುಗರ್. ಇದು ಹಬ್ಬಕ್ಕೆ ಮಾತ್ರ 39 ರೂಪಾಯಿ.
ಎಲ್ಲ ಹಬ್ಬಕ್ಕೆ ಇವೆಲ್ಲ ಬಂದು ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ಬಂದು ಅದು ಆಯಿಲ್ಸ್ ಆಗ್ಬೋದು,
ಬ್ರಾಂಡೆಡ್ ಐಟಮ್ ಎಲ್ಲ, ಬ್ರಾಂಡೆಡ್ ಐಟಮ್.
ಎಲ್ಲ ಬ್ರ್ಯಾಂಡ್ ಎಲ್ಲ ಇದೆಲ್ಲ ಎಲ್ಲ ಇದು ಇದೆ, ಕಂಪ್ನೀಸು ಇದ್ದಾವೆ.
ಆಯಿಲೆಲ್ಲ ಏನು ರೇಟ್ ಇದೆ?
ಆಯಿಲ್ ಎಲ್ಲ ಹಬ್ಬಕ್ಕೆ 108 ರೂಪಾಯಿ ಇಲ್ಲೇ ಐತೆ. ಗೋಲ್ಡ್ ವಿನ್ನರು
108 ರೂಪಾಯಿ.
108 ರೂಪಾಯಿ. ಈ ಕಡೆ ತಿರ್ಗಿಸ್ಕೊಳ್ಳಿ ಒಂದ್ಸರಿ. ಮತ್ತು ಬಿಸ್ಕೆಟ್ ಎಲ್ಲ 20% ಎಲ್ಲ ಆಫರ್ ಇದೆ.
ಎಲ್ಲ ಆಫರ್.
ಅಲ್ಲೇ ಇದೆ ನೋಡಿ, ಬಿಸ್ಕೆಟ್ ಎಲ್ಲ 20% ಆಫರ್.
MRP ಮೇಲೆ 20%.
ಹಾಂ, MRP ಮೇಲೆ 20% ಆಗುತ್ತೆ.
ಮತ್ತೆ ಅದರಲ್ಲಿ ಆಫರ್.
ಹಾಂ, 20% ಇದೆ.
ಮತ್ತೇನೇನಿದೆ ಐಟಮ್?
ಮತ್ತು ಎಲ್ಲ ಕುಕ್ಕರು ಎಲ್ಲ ತಗೊಂಡಿದ್ದಾರೆ ಅವರು, ಕುಕ್ಕರ್ ಎಲ್ಲ ತಗೊಂಡಿದ್ದಾರೆ. ಹಾಂ, ಕುಕ್ಕರ್ಸ್ ಎಲ್ಲ ಒಂದು 25%, 20-25% offer ಕೊಡ್ತಾ ಇದ್ದೀವಿ.
ಡಿಸ್ಕೌಂಟ್.
ಹಾಂ, ಡಿಸ್ಕೌಂಟು. TV, fridge, cell ಫೋನ್ಗಳು, ವಾಷಿಂಗ್ ಮಿಷನ್ಸು ಎಲ್ಲ ಬಂದು ಇದ್ದಾವೆ ಒಳ್ಳೆ ರಿಯಾಯಿತಿ ದರದಲ್ಲೇ. ಮತ್ತು ಫೈನಾನ್ಸು ಇದೆ.
ಫೈನಾನ್ಸ್.
ಒಂದು ತಿಂಗಳಿಂದ ಫೈನಾನ್ಸು ನಡೀತಾ ಇದೆ. ಇದುವರೆಗೂ ಒಂದು 60ರ ಮೇಲೆ ಬಂದು ಫೈನಾನ್ಸ್ ಹೋಗಿದೆ. ಈ ಒಂದು ತಿಂಗಳಲ್ಲಿ, ಒಂದು ತಿಂಗಳಾಯಿತು, ಒಂದು 60-70ವರೆಗೂ ಹೋಗಿರ್ಬೇಕು. ಫೈನಾನ್ಸ್ ಮಾಡಿಕೊಟ್ಟಿದ್ವಿ.
ಅಂದ್ರೆ ಮಾಮೂಲಿಗಿಂತ ಡಿಸ್ಕೌಂಟ್ ಇರುತ್ತೆ.
ಹಾಂ, ಡಿಸ್ಕೌಂಟ್ ಇದ್ದೇ ಇರ್ತದೆ.
ಮಾಮೂಲಿ
ಆನ್ಲೈನ್ ಪ್ರೈಸ್ಗಿದೆ, ಆನ್ಲೈನ್ ಪ್ರೈಸ್ಗಿದೆ.
ಆನ್ಲೈನ್ ಪ್ರೈಸ್ಗೆ.
ಸರ್, ಈಗ ನಿಮ್ಮ ಇದರಲ್ಲಿ ಏನೇನು ಐಟಮ್ ಸಿಗ್ತದೆ ಎಲ್ಲ?
ಸರ್, ಮನೆಗೆ ಏನು ಬೇಕೋ ಎಲ್ಲ ಐಟಮು ಸಿಗ್ತವೆ. Home appliances, food item, groceries ಇದೆಯಲ್ಲ, ಗ್ರಾಸರಿ ಆಗ್ಬೋದು, ಇವು ಎಲೆಕ್ಟ್ರಾನಿಕ್ ಐಟಮ್ಮು ಎಲ್ಲ ಬಂದು ಎಲ್ಲ ಸಿಗ್ತವೆ. ಮನೆಗೆ ಏನು ಬೇಕು ಬಂದ ಮೇಲೆ ಎಲ್ಲಾನು ಸಿಗ್ತವೆ. ಮನೆಗೇನು ಸಿಗ್ತವೆ, ಮತ್ತೆ ಯಾವುದೇ ಮದುವೆ ಸಮಾರಂಭಗಳಿಗೆ
ಈಗ ಮದುವೆ ನಡೆದ್ರೆ ಮದುವೆ ಸಾಮಾನು ಎಲ್ಲ ಸಿಗ್ತದೆ.
ಎಲ್ಲ A to Z ಒಂದೇ ಕಡೆ ಸಿಕ್ಕೋದು.
ಪೇಪರಿಂದ ಹಿಡಿದು.
ಪೇಪರಿಂದ ನೀರಿಂದ ಹಿಡಿದು ಇಲ್ಲಿಗೆ ಬಂದ್ಬಿಟ್ರೆ ಇಂಥದ್ದಿದೆ ಇಂಥದ್ದು ಇಲ್ಲ ಅಂತ ಬೇರೆ ಕಡೆ ಹೋಗಂಗಿಲ್ಲ.
ಯಾವುದೇ ಕಾರ್ಯಕ್ರಮಗಳಾಗಲಿ.
ತರಕಾರಿ ಒಂದು ಬಿಟ್ಟು ಮಿಕ್ಕಿದ ಎಲ್ಲಾನು ಇಲ್ಲೇ ಸಿಗ್ತದೆ.
ಅದರಲ್ಲಿ ಇದು ಈರುಳ್ಳಿ ಎಲ್ಲ ಸಿಗುತ್ತೆ.
ಈರುಳ್ಳಿ ಎಲ್ಲ ಮಾಮೂಲಿ ಜನರಲ್ ಆಗಿರ್ತದೆ.
ತರಕಾರಿ ಬಿಟ್ಟು ಎಲ್ಲ ಸಿಗುತ್ತೆ.
ಪೆರಿಷಬಲ್ ಗೂಡ್ಸ್ ತರಕಾರಿ ಮಾತ್ರ ಇರಲ್ಲ. ಇದು ಸ್ಟೇಷನರಿ ಇದೆ, ಸ್ಟೇಷನರಿ ಐಟಮ್ ಇದೆ.
ಮಕ್ಕಳಿಗೆ
ಮಕ್ಕಳಿಗೆ ಸ್ಟೇಷನರಿ ಐಟಮ್ ಎಲ್ಲ ಇದೆ, ಸ್ಕೂಲು ವಿದ್ಯಾರ್ಥಿಗಳಿಗೆ.
ಬುಕ್ಸು.
ಬ್ಯಾಗು, ಬುಕ್ಸು, ಪೆನ್ಸಿಲ್ ಎಲ್ಲ ಸ್ಟೇಷ್ನರಿ ಅಂದ್ರೆ ಸ್ಕೂಲ್ಗೆ ಏನೇನು ಬೇಕೋ ಅಲ್ಲಿ ಅದಿದೆ.
ಎಲ್ಲ ಬರ್ತದೆ.
ಬಟ್ಟೆನೂ ಬರ್ತಾ ಇದೆ, ಯೂನಿಫಾರ್ಮ್ಸು, ಶೂಸು ಎಲ್ಲಾನು ಅವ್ರಿಗೆ ಇದಾಗ್ತದೆ.
ಯೂನಿಫಾರ್ಮ್.
ಇವಾಗ ಇನ್ನ ಒಂದು 15 ದಿವಸ ಸ್ಕೂಲ್ಸ್ ಎಲ್ಲ ಓಪನ್ ಅಂದ ತಕ್ಷಣ ಅವೆಲ್ಲ ಬಂದು ಬರ್ತವೆ.
ಎಲ್ಲ
ಇಲ್ಲಿ ಹೆಂಗು ಟೊಮೊಟೊ ಮಂಡಿ ಇದೆಯಲ್ಲ, ತಾಲೂಕೆಲ್ಲ ಇಲ್ಲಿ ಬಂದು ಹೋಗ್ತಾರಲ್ವಾ, ಬಂದಾಗ ಹಂಗೆ ಬಂದು ಎಲ್ಲ ಮುಗಿಸ್ಕೊಂಡು ಹೋಗುವಂತ ಒಂದು ಇದು.
ಎಲ್ಲ ಈಗ ಎಲ್ಲ ಎಲ್ಲ ಸಿಗುತ್ತೆ.
ಹೌದೌದು.
ಮತ್ತೆ ಇಲ್ಲೇ ಮಾಡ್ಬೇಕಂತ ಏನ್ ಉದ್ದೇಶ?
ಸರ್, ನಾವು ಹುಟ್ಟು ಬೆಳೆದಿದ್ದ ಊರು ಇವೆಲ್ಲ ಮೊದಲೆಲ್ಲಾನು ನೋಡಿದೀವಿ. ಮತ್ತೆ ಈ ಹಳ್ಳಿಯಲ್ಲಿ ಒಂದು ಈ ತರ ಮಾಡಿದ್ರೆ ಇವಾಗ ಬೆಂಗಳೂರಿಗೆ ಹೋಗಿ ಒಂದು ಮಾರ್ಟಲ್ಲಿ ಖರೀದಿ ಮಾಡೋಕ್ಕೆಲ್ಲ ಆಗಲ್ಲ. ಅದರಿಂದ ಜನ ಬಂದು ಒಂದು ಹಳ್ಳಿಯಲ್ಲೂ ನಮ್ಮ ಇದ್ರಲ್ಲೂ ಅವರು ಬಂದು ಇಂಥ ಕಡೆ ಒಂದು ಮಾರ್ಟಲ್ಲಿ ಖರೀದಿ ಮಾಡೋಂಥ ಅವಕಾಶ ಅವ್ರಿಗೂ ಸಿಗ್ತದೆ. ಅದರಿಂದ ಒಂದು ಒಳ್ಳೆ ವ್ಯಾಪಾರ ನಡೀತದೆ, ನಮ್ಮ ಉದ್ದೇಶನೂ ಇರ್ತದೆ. ಜನಸಾಮಾನ್ಯರಿಗೂ ಕೂಡ ಬಂದು ಒಂದು ಮಾರ್ಟಲ್ಲಿ ಖರೀದಿ ಮಾಡ್ಬೋದು. ಇವಾಗ ಬೆಂಗಳೂರು ಕೆಲವ್ರಿಗೆಲ್ಲ ಪಾಪ ಮಾರ್ಟೇನ್ ನೋಡಿರಲ್ಲ ಅಂತ ಜನನೂ ಇರ್ತಾರೆ, ಅವ್ರಿಗೂ ಒಂದು ಅವಕಾಶ. ಒಳ್ಳೆ ಇವಾಗ ಒಳ್ಳೆ ರಿಯಾಯಿತಿ ದರದಲ್ಲಿ ಬೆಂಗಳೂರು ರೇಟ್ ಏನಿದೆ ಅದೇ ರೇಟು ಕೊಡ್ತಾ ಇದ್ದೀವಿ, ಅದಕ್ಕಿಂತ ಹಬ್ಬ ಆಫರಲ್ಲೂ ಕೊಡ್ತಾ ಇದ್ದೀವಿ. ಇವಾಗ ಅದೇ ಸಾಮಾನ್
ನಿಮ್ಮಲ್ಲಿ ಹಬ್ಬಗಳಿಗೆಲ್ಲ ಆಫರ್ ಎಲ್ಲ ಇರ್ತದೆ ಇಲ್ಲೆಲ್ಲ.
ಸರ್, ಹಬ್ಬ ಪ್ರತಿ ಒಂದು ಹಬ್ಬಕ್ಕೂ ಆಫರ್ ಇದ್ದೇ ಇರ್ತದೆ. ಅದು ಬಿಟ್ಟು ಮಾಮೂಲಾಗಿ ಹೋಲ್ಸೇಲ್ ರೇಟ್ ಇದ್ದೇ ಇರ್ತದೆ ಇಲ್ಲಿ. ಎಲ್ಲ ಮದುವೆಗಳಿಗೆ ಇನ್ನೊಂದು ಯಾವುದೇ ಆಗ್ಬೋದು. ಇದು ಬೆಲ್ಲ ನೋಡಿದ್ರೆ 49 ರೂಪಾಯಿ ಇದೆ, ಸಕ್ಕರೆ 39 ಇದೆ. ಏನು ಹಬ್ಬಕ್ಕೆ ಆಫರ್ ಇದು.
ಕೆಲವು ಜನ
150 ರೂಪಾಯಿ ತೊಗರಿ ಬೇಳೆ ಇದೆ. ಎಣ್ಣೆ ಬಂದು ಇವಾಗ ಅಡಿಗೆ ಎಣ್ಣೆ 108 ರೂಪಾಯಿ ಗೋಲ್ಡ್ ವಿನ್ನರ್ ಕೊಡ್ತಾ ಇದ್ದೀವಿ. ಎಲ್ಲ ಇದಾವೆ, ಹೇಳ್ತಾ ಹೋದ್ರೆ ಎಲ್ಲೆಲ್ಲೂ ಇದಾವೆ ಡಿಸ್ಕೌಂಟ್, ಆಲ್ಮೋಸ್ಟ್ ಎಲ್ಲ ಡಿಸ್ಕೌಂಟ್ ಇದಾವೆ. ಇಲ್ಲೇ ಇದಾವೆ ಸೋಪು, ಸರ್ಪ್ಸು ಎಲ್ಲ ಇದಾವೆ, ಒಳ್ಳೆ ಬ್ರಾಂಡೆಡ್. ಇವಾಗ ನೋಡಿ, 4 ಕೆಜಿಗೆ 2 ಕೆಜಿ ಮತ್ತೆ 1 ಕೆಜಿ ಲಿಕ್ವಿಡ್ ಫ್ರೀ. ಅಲ್ಲೇ ಸೋಪ್ ಇದೆ, buy 4 get 1 free.
Rice item ಏನು ಸಿಗುತ್ತೆ? ಯಾವ ಯಾವ
Sir, rice ಎಲ್ಲಾನು ಸಿಗ್ತದೆ. ಬುಲೆಟ್ ರೈಸ್ ಇದೆ, ಕೇಸರಿ ಕಲಿ ಇದೆ, ಇಂಡಿಯನ್ ಇದೆ, ಬಂದು GTS ಇದೆ, ಮತ್ತೆ ಆಹಾರ ಇದೆ, ಕೋಲಂ ಇದೆ, ಹಬ್ಬ ಅಂತ ಒಂದು ಅದು ಐಸ್ ಅದಿದೆ, ರೈಸು ನುಚ್ಚಿದೆ, ಬಿರಿಯಾನಿಗಿದೆ, ಬಿರಿಯಾನಿ ರೈಸ್ ಇದೆ, ಎಲ್ಲ ರೈಸ್ಗಳೆಲ್ಲಾನು ಸಿಗ್ತವೆ, ಆಲ್ಮೋಸ್ಟ್ ಎಲ್ಲಾನು ಸಿಗ್ತವೆ.
ಒಟ್ಟಾರೆಯಾಗಿ ಜನಕ್ಕೆ ಏನು ಹೇಳೋದು ಬಯಸ್ತೀರಿ?
ಸರ್, ಜನಕ್ಕೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಜನ ಇದನ್ನ ಸದುಪಯೋಗ ಪಡಿಸ್ಕೊಂಡು ಇದು ಮಾಡಿ ಎಲ್ಲ ನಮ್ಗೆ ಒಳ್ಳೆ ಒಂದು ಪ್ರೋತ್ಸಾಹ ಕೊಟ್ರೆ ನಾವು ಇನ್ನ ಒಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗುವಂತ ಇದು ಮಾಡ್ತೀವಿ. ಇನ್ನ ಒಂದು ರಿಯಾಯಿತಿ ದರದಲ್ಲಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ.
ಐಟಮ್ ಹಾಕಿ.
ಏನೋ ಎಲ್ಲ ಆಲ್ಮೋಸ್ಟ್ ಹಾಕಿದ್ದೀವಿ. ಸ್ವಲ್ಪ ಇನ್ನ ಬಲ್ಕ್ ಆಯ್ತಂದು ಅವ್ರಿಗಿನ್ನ ರೇಟು ಕಮ್ಮಿ ಆಗೋ ಥರ ಕೊಡ್ತೀವಿ. ಇವಾಗ ಮೊಟ್ಟ ಮೊದಲನೇದಾಗಿ ಒಂದು ಸೂಪರ್ ಮಾರ್ಕೆಟ್ ಅಂದ್ರೆ ಈ ಇದರಲ್ಲಿ ನಮ್ಮ ಇದರಲ್ಲಿ ತಾಲೂಕಲ್ಲೇ ಬಂದು ಒಂದು ದೊಡ್ಡದಾಗಿ ಮಾಡಿರೋದು ಪ್ರೈವೇಟ್ ಆಗಿ ನಾವೇ.
ವಡ್ಡಹಳ್ಳಿ
ಮಿಕ್ಕಿದ ರಿಲಯನ್ಸ್ ಇರ್ತದೆ, ಇದು ಮೋರ್ ಇರ್ತವೆ, ಬಿಗ್ ಬಜಾರು ಎಲ್ಲ ಇರ್ತವೆ. ಏನೋ ಒಂದು ಮಾಡ್ಬೇಕು ಅಂತ ಮಾಡಿದ್ವಿ.
ಎಲ್ಲ ಐಟಮ್ ಕೊಡ್ಬೇಕಂತ
ಜನಗಳಿಗೂ ಉಪಯೋಗ ಆಗ್ಬೇಕು, ನಮಗೂ ಉಪಯೋಗ ಆಗ್ಬೇಕು,
ಅದು ಅದರಿಂದ ಮಾಡಿರೋದು.
ಅದರಿಂದ ಮಾಡಿದ್ವಿ.
ವಡ್ಡಹಳ್ಳಿ ಮಾರ್ಕೆಟ್ಗೆ ಬೇರೆ ಬೇರೆ ಸ್ಟೇಟ್ಗಳಿಂದ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಕೂಡ.
ಇಲ್ಲ, ವಡ್ಡಹಳ್ಳಿ ಮಾರ್ಕೆಟ್ ಬೇರೆ ಸ್ಟೇಟ್ ಅವ್ರಿಗಂತ ಏನ್ ನೋಡಿಲ್ಲ, ನಮ್ಮ ಜನಕ್ಕೆ, ನಮ್ಮ ತಾಲೂಕ್ ಜನಕ್ಕೆ ನೋಡಿ ಮಾಡಿರೋದು ಇದು. ಬೇರೆಯವ್ರು ಬರ್ತಾರೆ ಹೋಗ್ತಾರೆ, ಅವ್ರಿಲ್ಲ ತಗೊಳ್ತಾರೆ ಹೋಗ್ತಾರೆ. ಇದು ನಮ್ಮ ರೈತರಿಗೆ, ನಮ್ಮ ಇವ್ರಿಗೆ ನೋಡ್ಕೊಂಡು ಮಾಡಿರೋದು ಇದು.
ಸರ್, ಹೆಂಗಿದೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ಚೆನ್ನಾಗಿದೆ, ಅಭಿವೃದ್ಧಿ ಆಗ್ತದೆ, ದಿನೇ ದಿನ ಆಗ್ತಾ ಇದೆ.
ಇನ್ನೂ ಜನ ಅಭಿವೃದ್ಧಿ ಆಗ್ತದೆ.
ಇದು ಒಂದು ಹಳ್ಳಿಯಲ್ಲಿ ಹಳ್ಳಿ ತರ ಇರೋದು, ಇನ್ವೆಸ್ಟ್ ಮಾಡಿರೋದು ಅಂದ್ರೆ ಇದು ತುಂಬಾ ಇದು.
ಮುಂದಕ್ಕೀಗ ತರಕಾರಿ ಏನೋ ಇಡೋ ಚಾನ್ಸಸ್ ಏನಿದೆಯಾ?
ಇಲ್ಲ, ತರಕಾರಿನಲ್ಲಿ ನಾನು ಟೊಮಾಟೊ ಮಾರ್ಕೆಟ್ ನಡೆಸ್ತಾ ಇದ್ದವ್ರಲ್ವ ನಾವು ದೊಡ್ಡದಾಗಿ.
ಫ್ರೆಶ್ ತರಕಾರಿ ಅಲ್ಲ, ಬೇರೆ ಏನಾದ್ರು ಫ್ರೆಶ್ ತರಕಾರಿ
ಇದ್ರಲ್ಲಿ ತರಕಾರಿ ಏನಿಲ್ಲ, ಮುಂದ್ಗಡೆ ಇನ್ನ ಫ್ರೂಟ್ಸು ಇವೆಲ್ಲ ಬರ್ತವೆ.
ಇಲ್ಲ.
ಹಾ, ಫ್ರೂಟ್ಸ್ ಎಲ್ಲ ಬರ್ತದೆ. ನೆಕ್ಸ್ಟ್ ವೀಕ್ ಇಂದಾನೆ ಫ್ರೂಟ್ಸ್ ಎಲ್ಲ ಬರ್ತದೆ. ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಕೌಂಟ್ರೆಲ್ಲ ನೋಡಿದ್ರಲ್ಲ, ಆಚೆ ಎಲ್ಲ ಇದು ಮಾಡ್ತಾ ಇದ್ದಾರೆ.
ನಾನು ಹೇಳೋದು ಈಗ ಬೆಂಗಳೂರು ಬೈಪಾಸ್ ಬೈಪಾಸ್
ಕಾನ್ಸೆಪ್ಟ್ ಅಲ್ಲ ಇದು, ನಮ್ಮ ತಾಲೂಕ್ ಜನಕ್ಕೆ ಕಾನ್ಸೆಪ್ಟ್ ಅಷ್ಟೇ. ಹೈವೇದಲ್ಲಿ ಹೋಗುವಂತ ಬಿಸ್ನೆಸ್ ಬರ್ತದೆ, ಇನ್ನೊಂದು ಇನ್ನೊಂದೊಂದು ಮಾಡಿರೋದಲ್ಲ. ಇದೇನಾದ್ರು ನಮ್ಮ ತಾಲೂಕಿಗೆ, ನಮ್ಮ ತಾಲೂಕ್ ಜನ ನಂಬಿ, ನಮ್ಮ ತಾಲೂಕು ಇದಕ್ಕೆ ನಾವು ಇಲ್ಲೇ ನಂಬಿ ಬಿಸ್ನೆಸ್ ಆಗ್ತದಂತ ಮಾಡಿರೋದು ಅಷ್ಟೇ.
ಅವ್ರಿಗೆ ಒಳ್ಳೇದಾಗ್ಲಿ ಅಂತ.
ಇದು ಹೈವೇದಲ್ಲಿ ಹೋಗೋದು, ತಿರುಪತಿಗೆ ಹೋಗೋದು, ಅದು ಏನ್ ನೋಡ್ ಮಾಡಿರೋದಲ್ಲ. ಈಗ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಒಂದು ಗ್ಲಾಸಿಂದ, ನೀರ್ ಗ್ಲಾಸಿಂದ ಹಿಡಿದು ಮದುವೆ ಮತ್ತೆ ಯಾವುದೇ ಸಮಾರಂಭಗಳಿಗಾಗ್ಬೋದು, ಸ್ಕೂಲ್ಗಾಗ್ಬೋದು, ಎಲ್ಲಾ ವಿಧದ ಫಂಕ್ಷನ್ಗಳಿಗೆಲ್ಲ A to Z ಇಂಥದ್ದಿದೆ ಇಂಥದ್ದಿಲ್ಲ ಅಂತ ಯಾವುದೇ ಸಮಾರಂಭಗಳು ಬಂದ್ರು ನಮ್ಮಲ್ಲಿ ಎಲ್ಲಾ ವಿಧವಾದಂತದ್ದನ್ನು ಐಟಮ್ಸು ಸಿಗ್ತದೆ. ಇದನ್ನ ನಮ್ಮ ಮುಳಬಾಗಿಲು ತಾಲೂಕಿನ ಗ್ರಾಹಕರು ಸದುಪಯೋಗ ಪಡಿಸ್ಕೋಬೇಕಿಗೆ ಅವರೆಲ್ಲ ವಿನಂತಿ.
ఏమనిపిస్తుంది మీకు? ఇన్నాళ్ళు మీరు అంగడిలో కొనుక్కుంటారు చిన్న అంగడిలో
బాగుంది, కొనుక్కుందామనిపిస్తుంది.
అన్ని ఈడ సిక్తాయి ఇప్పుడు మీకు సంతోషమా?
పసుపు వేసిన.